Welcome back to Ayush and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ಹಳೆಯ ವಿಡಿಯೋ. ಸಾಧಾರಣ ಗಿಡಗಳನ್ನು ನಟ್ಟು ಒಂದು ವರ್ಷ ಆದಾಗ ತೆಗೆದಂತಹ ಒಂದು ವಿಡಿಯೋ ಇರಬಹುದು. ನೀವು ನನ್ನ ಈಗಿನ ಮಲ್ಲಿಗೆ ಗಿಡಗಳನ್ನು ನೋಡೇ ಇರ್ತೀರಾ. ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ ಈಗ ನನ್ನ ಮಲ್ಲಿಗೆ ಗಿಡಗಳು ಯಾವ ರೀತಿ ಇದೆ ಅಂತ. ಹಾಗಾಗಿ ನನ್ನ ಗಿಡದ ಹಳೆಯ ವಿಡಿಯೋಸ್ಗಳನ್ನು ತೋರಿಸುತ್ತಾ ಕಮೆಂಟ್ನಲ್ಲಿ ಕೇಳಿರುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡ್ತಾ ಇದ್ದೇನೆ. ಮೊದಲಿಗೆ ಮೀನಾ ಅವರು ಕೇಳಿದಂತಹ ಪ್ರಶ್ನೆಗೆ ಉತ್ತರಿಸ್ತೇನೆ. ನನ್ನ ಗಿಡದಲ್ಲಿ ಹೂವು ಬಿಟ್ಟಿದೆ, ಆದರೆ ಎಲ್ಲ ಕೆಂಪು ಆಗಿದೆ, ಮೊಗ್ಗು ಉಂಟು, ಆದರೆ ಎಲ್ಲ ಹೂವು ಹಾಳಾಗಿದೆ ಅಂತ ಅವರು ಕಮೆಂಟ್ನಲ್ಲಿ ಅವರ ಪ್ರಶ್ನೆಯನ್ನು ಕೇಳಿದ್ದಾರೆ. ನಮ್ಮ ಗಿಡದಲ್ಲಿ ತುಂಬ ಹೂವು ಆದಾಗ ಗಿಡವನ್ನು ಮುತ್ತಿನಿಂದ ಸಿಂಗರಿಸಿದಂತೆ ಕಾಣಿಸ್ತದೆ. ಅಂದರೆ ಗಿಡದ ಮೇಲಿರುವ ಹೂವು ಬಿಳಿ ಬಣ್ಣದೇ ಆಗಿರ್ತದೆ. ಆದರೆ ಕೆಲವೊಮ್ಮೆ ಕೆಲವೊಂದು ರೋಗದಿಂದ ಹೂವಿನ ಬಣ್ಣ ಬದಲಾಗ್ತದೆ. ಹೂವಿನ ಬಣ್ಣ ಬದಲಾಗಲು ಅಂದರೆ ಹೂವಿನ ಬಣ್ಣ ಕೆಂಪಗಾಗಲು ಮುಖ್ಯವಾದ ಕಾರಣ ಹುಳಗಳು ಅಥವಾ ವೈಟ್ ಫ್ಲೈಸ್ಗಳು ಅಂತಲೇ ಹೇಳಬಹುದು. ಹುಳಗಳು ಅಥವಾ ವೈಟ್ ಫ್ಲೈಸ್ಗಳು ಹೂವಿನ ಒಂದು ರಸವನ್ನು ಹೀರಿಕೊಂಡು ಹೂವಿನ ಬಣ್ಣವನ್ನೇ ಬದಲಾಯಿಸ್ತದೆ. ಹಾಗಾಗಿ ನಾವು ಗಿಡವನ್ನು ಆಗಾಗ ಗಮನಿಸಿ ತುಂಬಾ ಹುಳಗಳ ಸಮಸ್ಯೆ ಇದ್ದಲ್ಲಿ ಹುಳಗಳಿಗಾಗಿ ಏನಾದರೂ ಒಂದು ಸ್ಪ್ರೇಯನ್ನು ಹಾಕಲೇಬೇಕಾಗ್ತದೆ. ನಾನು ಸಾಮಾನ್ಯವಾಗಿ ಕ್ವಿನ್ ಹಿಟ್ ಅಥವಾ ಡೈಕ್ಲೋರನ್ನು ಗಿಡಗಳಿಗಾಗಿ ಸ್ಪ್ರೇ ಮಾಡ್ತೇನೆ. ಅಂದರೆ ನಾನು ಚಳಿಗಾಲದಲ್ಲಿ ಹೆಚ್ಚಾಗಿ ಸ್ಪ್ರೇ ಮಾಡ್ತೇನೆ. ಈಗ ಗಿಡಗಳಿಗೆ ಸ್ಪ್ರೇಯನ್ನು ಮಾಡ್ತಾ ಇಲ್ಲ, ಯಾಕಂದರೆ ನನ್ನ ಗಿಡದಲ್ಲಿ ಹುಳಗಳ ಸಮಸ್ಯೆ ತುಂಬಾ ಕಡಿಮೆ ಇದೆ. ಒಂದು ವೇಳೆ ನನ್ನ ಗಿಡದಲ್ಲಿ ತುಂಬಾ ಹುಳಗಳ ಸಮಸ್ಯೆ ಇದ್ದಲ್ಲಿ ನಾನು ಇವಾಗಲೂ ಕೂಡ ಗಿಡಗಳಿಗೆ ಸ್ಪ್ರೇಯನ್ನು ಮಾಡ್ತೇನೆ. ನಾನು ಈಗ ಗಿಡಗಳಿಗೆ ಕೀಟನಾಶಕವನ್ನು ಸ್ಪ್ರೇ ಮಾಡ್ತಾ ಇಲ್ಲ ಅಂತ ನಾನು ಹಿಂದಿನ ವೀಡಿಯೋಸ್ಗಳಲ್ಲೂ ಕೂಡ ಹೇಳಿದ್ದೇನೆ. ಅದನ್ನು ನೋಡಿ ನೀವು ಕೂಡ ಸ್ಪ್ರೇ ಮಾಡದೆ ಕುಳಿತುಕೊಳ್ಬೇಡಿ. ನಿಮ್ಮ ಗಿಡದಲ್ಲಿ ಹುಳಗಳ ಸಮಸ್ಯೆ ಇದ್ದರೆ ಖಂಡಿತವಾಗಿಯೂ ಹುಳಗಳಿಗಾಗಿ ಸ್ಪ್ರೇಯನ್ನು ಮಾಡಿ. ಇಲ್ಲವಾದಲ್ಲಿ ನಿಮ್ಮ ಗಿಡದ ಇಳುವರಿ ಕಡಿಮೆ ಆಗ್ತದೆ, ಹಾಗೆ ಹೂಗಳ ಬಣ್ಣನೂ ಕೂಡ ಬದಲಾಗ್ತದೆ. ಹಾಗೆ ವೈಟ್ ಫ್ಲೈಸ್ಗಳ ಸಮಸ್ಯೆ ಇದ್ದಲ್ಲಿ ನೀವು ಪೆಗಸಸನ್ನು ಸ್ಪ್ರೇ ಮಾಡಬಹುದು. ಪೆಗಸಸನ್ನು 20 ಲೀಟರ್ ನೀರಿಗೆ ಒಂದು ಪ್ಯಾಕ್ ಅಷ್ಟು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಗಿಡಗಳಿಗೂ ಪ್ರತಿಯೊಂದು ಎಲೆಯ ಮೇಲ್ಭಾಗದಲ್ಲೂ ಕೆಳಭಾಗದಲ್ಲೂ ಹಾಗೂ ಪ್ರತಿಯೊಂದು ಗೆಲ್ಲುಗಳಿಗೂ ತಾಗುವಂತೆ ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ಪೆಗಸಸನ್ನು ಸ್ಪ್ರೇ ಮಾಡುವುದರಿಂದ ವೈಟ್ ಫ್ಲೈಸ್ ಮಾತ್ರವಲ್ಲದೆ ಹುಳಗಳು ಕೂಡ ಕಂಟ್ರೋಲಿಗೆ ಬರ್ತದೆ. ಆದರೆ ಕೆಲವೊಮ್ಮೆ ಅದು ಕಂಟ್ರೋಲಿಗೆ ಬರುವುದಿಲ್ಲ. ಆಗ ನಾವು ಬೇರೆ ಏನಾದರೂ ಒಂದು ಮೆಡಿಸಿನನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಗಿಡದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹುಳಗಳು ಇದ್ದಲ್ಲಿ ನೀವು ಪೆಗಾಸಸ್ಸನ್ನು ಸ್ಪ್ರೇ ಮಾಡುವುದರಿಂದ ಹುಳಗಳು ಕಂಟ್ರೋಲಿಗೆ ಬರ್ತದೆ, ಹಾಗೆ ವೈಟ್ ಫ್ಲೈಸ್ಗಳು ಕಂಟ್ರೋಲಿಗೆ ಬರ್ತದೆ. ನಿಮ್ಮ ಗಿಡದಲ್ಲಿ ಆಗುತ್ತಿರುವ ಹೂಗಳೆಲ್ಲ ಹಾಳಾಗ್ತಾ ಇದೆ ಅಂತ ಹೇಳಿದ್ರಿ, ಹಾಗಾಗಿ ಹುಳಗಳ ಸಮಸ್ಯೆ ಜಾಸ್ತಿನೇ ಇರಬಹುದು, ಹಾಗೆಯೇ ವೈಟ್ ಫ್ಲೈಸ್ಗಳು ಕೂಡ ಜಾಸ್ತಿನೇ ಇರಬಹುದು. ಹಾಗಾಗಿ ನೀವು ನಿಮ್ಮ ಗಿಡದಲ್ಲಿ ಯಾವ ತೊಂದರೆ ಇದೆ ಅಂತ ಮೊದಲು ಗಮನಿಸಿ. ವೈಟ್ ಫ್ಲೈಸ್ಗಳು ಜಾಸ್ತಿ ಇದೆಯಾ ಅಥವಾ ಹುಳಗಳು ಜಾಸ್ತಿ ಇದೆಯಾ ಅಂತ ನೋಡಿಕೊಳ್ಳಿ. ನಿಮ್ಮ ಗಿಡಗಳಲ್ಲಿ ಏನು ತೊಂದರೆ ಇದೆ ಅದರ ಬಗ್ಗೆ ನೀವು ಸ್ವಲ್ಪ ಗಮನ ವಹಿಸಿ.
ಇದರ ಬಗ್ಗೆ ನಿಮ್ಮ ಹತ್ತಿರದ ಫರ್ಟಿಲೈಸರ್ ಶಾಪ್ನವರಿಗೆ ಹೇಳಿ, ಅವರು ಮೆಡಿಸಿನನ್ನು ಕೊಡ್ತಾರೆ, ಅದನ್ನು ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ಹಾಗೆ ನೀವು ಫರ್ಟಿಲೈಸರ್ ಶಾಪ್ಗೆ ಹೋಗುವಾಗ ನಿಮ್ಮ ಗಿಡದ ಹೂವಿನ ಒಂದು ಫೋಟೋ ಅಥವಾ ವಿಡಿಯೋವನ್ನು ತೆಗೆದುಕೊಂಡು ಅವರಿಗೆ ತೋರಿಸಿದಾಗ ಅವರಿಗೆ ಸರಿಯಾಗಿ ಗೊತ್ತಾಗ್ತದೆ ಏನು ತೊಂದರೆ ಆಗಿದೆ ಅಂತ. ಹಾಗೆ ನಿಮ್ಮ ಗಿಡದಲ್ಲಿ ಏನೆಲ್ಲ ತೊಂದರೆ ಇದೆ ಅಂತ ಅವರಿಗೆ ಹೇಳಿದಾಗ ಅವರು ಮೆಡಿಸಿನನ್ನು ಕೊಡ್ತಾರೆ. ಅವರು ಹೇಳಿದ ಪ್ರಮಾಣದಲ್ಲೇ ನೀವು ಗಿಡಗಳಿಗೆ ಹಾಕಬೇಕು. ನನ್ನ ಪ್ರಕಾರ ನಿಮ್ಮ ಗಿಡದಲ್ಲಿ ಹುಳಗಳ ಸಮಸ್ಯೆ ಅಥವಾ ವೈಟ್ ಫ್ಲೈಸ್ಗಳ ಸಮಸ್ಯೆ ಜಾಸ್ತಿ ಇದೆ, ಹಾಗಾಗಿ ಹೂವಿನ ಬಣ್ಣ ಬದಲಾಗ್ತಾ ಇದೆ. ಹಾಗೆಯೇ ಮುಂದಿನ ಪ್ರಶ್ನೆ, ಎಲೆ ಸುಟ್ಟ ರೋಗಕ್ಕೆ ಹಮ್ಲಾ ಸ್ಪ್ರೇ ಹಾಕಿದರೆ ಯೂಸ್ ಆಗ್ತದಾ ಅಂತ ಸವಿಸನು ಅವರು ಕಮೆಂಟ್ನಲ್ಲಿ ಕೇಳಿದ್ದಾರೆ. ಹಮ್ಲಾ ಒಂದು ಇನ್ಸೆಕ್ಟಿಸೈಡ್, ಇದನ್ನು ಕೀಟನಾಶಕವಾಗಿ ಬಳಸ್ತಾರೆ. ಗಿಡಗಳಲ್ಲಿ ತುಂಬಾ ಕೀಟಗಳು ಬಂದಾಗ, ಅಂದರೆ ಹುಳಗಳು ಬಂದಾಗ ಈ ಹಮ್ಲವನ್ನು ಸ್ಪ್ರೇ ಮಾಡಬಹುದು. ನನ್ನ ಪ್ರಕಾರ ಎಲೆ ಸುಟ್ಟ ರೋಗಕ್ಕೆ ಹಮ್ಲವನ್ನು ಹಾಕಿದರೆ ಏನು ಪ್ರಯೋಜನ ಇಲ್ಲ ಅನಿಸುತ್ತೆ. ನಿಮಗೆ ಎಲೆ ಸುಟ್ಟ ರೋಗಕ್ಕೆ ಏನಾದರೂ ಮೆಡಿಸಿನ್ ಬೇಕಾದರೆ ಫರ್ಟಿಲೈಸರ್ ಶಾಪಲ್ಲಿ ಹೇಳಿದಾಗ ಅವರು ಕೊಡ್ತಾರೆ. ನಾನು ಎಲೆ ಸುಟ್ಟ ರೋಗಕ್ಕೆ ಯಾವುದೇ ಒಂದು ಮೆಡಿಸಿನನ್ನು ಸ್ಪ್ರೇ ಮಾಡುವುದಿಲ್ಲ, ಹಾಗಾಗಿ ನನಗೆ ಅದರ ಬಗ್ಗೆ ತಿಳಿದಿಲ್ಲ, ಅದರ ಹೆಸರು ಕೂಡ ಗೊತ್ತಿಲ್ಲ. ಸಾಮಾನ್ಯವಾಗಿ ಹಮ್ಲವನ್ನು ಕೀಟನಾಶಕವಾಗಿ ಬಳಸ್ತಾರೆ ಅಂತ ಗೊತ್ತಿದೆ. ಇದನ್ನು ಸ್ಪ್ರೇ ಮಾಡುವುದರಿಂದ ಎಲೆ ಸುಟ್ಟ ರೋಗ ಪರಿಹಾರ ಆಗ್ತದೆ ಅನ್ನುವುದು ಸ್ವಲ್ಪ ಡೌಟೇ ಅಂತ ಹೇಳ್ಬಹುದು. ಹಾಗಾಗಿ ನೀವು ಬೇರೆ ಏನಾದರೂ ಮೆಡಿಸಿನನ್ನು ತಂದು ಹಾಕಬಹುದು, ಅಥವಾ ಅದು ಅದರಷ್ಟಕ್ಕೆ ಹೋಗ್ತದೆ. ನೀವು ಅದಕ್ಕಾಗಿ ಯಾವುದೇ ಮೆಡಿಸಿನನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಸ್ವಲ್ಪ ಎಲೆಗಳನ್ನು ತೆಗೆಯಿರಿ ಅಥವಾ ನೀವು ಗಿಡವನ್ನು ಒಮ್ಮೆ ಟ್ರಿಮ್ ಮಾಡಿ, ಆಗ ಹೊಸದಾಗಿ ಬರುವಂತಹ ಎಲೆಗಳು ಚೆನ್ನಾಗಿಯೇ ಬರ್ತದೆ. ನೀವು ಮೆಡಿಸಿನನ್ನು ಸ್ಪ್ರೇ ಮಾಡಿದರೂ ಕೂಡ ಎಲೆಗಳು ಉದುರಿ ಹೋಗಿ ನಂತರ ಹೊಸ ಎಲೆಗಳು ಬರ್ತದೆ. ಹಾಗೆ ನೀವು ಗಿಡಗಳಲ್ಲಿರುವ ಎಲೆಗಳನ್ನು ಕೈಯಲ್ಲಿಯೇ ತೆಗೆದು ಅಥವಾ ಅದನ್ನು ಟ್ರಿಮ್ ಮಾಡಿ ತೆಗೆದಾಗ ಅಲ್ಲೇ ಹೊಸ ಚಿಗುರುಗಳು ಬರ್ತದೆ. ಪುನಃ ಮೆಡಿಸಿನ್ ಹಾಕುವ ಅಗತ್ಯ ಇಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ನಿಮಗೆ ಗಿಡಗಳಿಗೆ ಸುಟ್ಟ ರೋಗಕ್ಕೆ ಏನಾದರೂ ಮೆಡಿಸಿನ್ ಹಾಕಲೇಬೇಕು ಅಂತ ಇದ್ದಲ್ಲಿ ಫರ್ಟಿಲೈಸರ್ ಶಾಪ್ಗೆ ಹೋಗಿ ಕೇಳಿ, ಅದನ್ನು ನೀವು ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ಮುಂದಿನ ಪ್ರಶ್ನೆ ಸೈಲೆಂಟ್ ಕಿಲ್ಲರ್ ಅವರು ಕೇಳಿರುವಂಥ ಪ್ರಶ್ನೆ, ನನ್ನಲ್ಲಿ 20 ಗಿಡ ಇದೆ, 1 ಇಯರ್ ಆಗ್ತಾ ಬಂತು, ಈಗ ಸ್ವಲ್ಪ ಹೂವು ಆಗ್ತಾ ಉಂಟು, ಆದರೆ ಗಿಡ ಬುಷಾಗಿ ಬೆಳೆದಿಲ್ಲ, ಈಗ 4 ಗಿಡವನ್ನು ನೆಲದಲ್ಲಿ ನಟ್ಟಿದ್ದೇನೆ ಅಂತ ಅವರು ಕಮೆಂಟ್ನಲ್ಲಿ ಹೇಳಿದ್ದಾರೆ. ಮಲ್ಲಿಗೆ ಗಿಡಗಳು ವರ್ಷ ಕಳೆದಂತೆ ಅದರಷ್ಟಕ್ಕೆ ಅದು ಬುಷಾಗಿ ಬರುವುದಿಲ್ಲ, ನಾವು ಅದನ್ನು ಬುಷಾಗಿ ಮಾಡಬೇಕು. ಗಿಡಗಳನ್ನು ಸರಿಯಾಗಿ ನಾವು ಟ್ರಿಮ್ ಮಾಡ್ತಾ ಇರಬೇಕು. ನಾವು ಡೀಪಾಗಿ ಟ್ರಿಮ್ ಮಾಡದೇ ಇದ್ದರೂ ಕೂಡ ಒಂದೇ ಲೆವೆಲ್ಗೆ ಇರುವಂತೆ ನಾವು ಮಾಡಿಕೊಳ್ತಾ ಹೋಗಬೇಕು. ಅಂದರೆ ಒಮ್ಮೆ ಹೂ ಮುಗಿದಾಗ ಕೆಲವೊಂದು ಕಡೆ 2-3 ಎಲೆಯನ್ನು ಕತ್ತರಿಸಿದರೆ ಸಾಕಾಗ್ತದೆ, ಕೆಲವೊಮ್ಮೆ ಸ್ವಲ್ಪ ಉದ್ದಕ್ಕೆ ಕತ್ತರಿಸಬೇಕಾಗ್ತದೆ. ಆ ರೀತಿಯಾಗಿ ನಾವು ಲೆವೆಲ್ ಆಗಿ ಮೇಂಟೈನ್ ಮಾಡ್ತಾ ಬಂದಾಗ ಗಿಡಗಳು ಬುಷಾಗಿ ಬರ್ತದೆ. ನಾವು ಗಿಡಗಳನ್ನು ಕಟ್ ಮಾಡದೆ ಹಾಗೆ ಅದರಷ್ಟಕ್ಕೆ ಬೆಳೆಯಲು ಬಿಟ್ಟಾಗ ಅದು ಉದ್ದಕ್ಕೆ ಬೆಳೆಯುತ್ತದೆ. ಹಾಗಾಗಿ ನಾವು ಆಗಾಗ ಅದನ್ನು ಕಟ್ ಮಾಡ್ತಾ ಇರಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು ನನ್ನ ಗಿಡಗಳನ್ನು ಯಾವ ರೀತಿಯಾಗಿ ಟ್ರಿಮ್ ಮಾಡಿದ್ದೆ ಅಂದರೆ ನಾನು ಮಧ್ಯದಲ್ಲಿ ಈ ರೀತಿಯಾಗಿ ಟ್ರಿಮ್ ಮಾಡಿದ್ದೆ. ನಂತರ ನೋಡಿ ಗಿಡಗಳು ಸ್ವಲ್ಪ ಬೆಳೆಯಲು ಪ್ರಾರಂಭವಾಗ್ತದೆ, ನಂತರ ಅದು ಬುಷ್ ಆಗಿ ಬರ್ತದೆ. ನಾವು ಆ ರೀತಿಯಾಗಿ ಟ್ರಿಮ್ ಮಾಡದೆ ಹಾಗೆ ಅದರಷ್ಟಕ್ಕೆ ಬಿಟ್ಟರೆ ಅದು ಅದರಷ್ಟಕ್ಕೆ ಉದ್ದಕ್ಕೆ ಹೋಗ್ತಾ ಇರ್ತದೆ. ಹಾಗಾಗಿ ನಾವು ಕಟ್ ಮಾಡ್ತಾ ಇರಬೇಕಾಗ್ತದೆ.
ಒಳ್ಳೆಯ ಗಿಡ ಕಟ್ ಮಾಡುವಾಗ ಬೇಸರ ಆಗುವುದು ಸಹಜ. ಗಿಡದ ತುಂಬ ಕೆಲವೊಮ್ಮೆ ಚಿಗುರುಗಳು ಬಂದು ಹೂ ಬರಲು ಪ್ರಾರಂಭವಾಗ್ತದೆ. ಆಗ ನಮಗೆ ಅದನ್ನು ಕಟ್ ಮಾಡಲಿಕ್ಕೆ ಮನಸ್ಸೇ ಬರುವುದಿಲ್ಲ. ಆದರೆ ಗಿಡಗಳು ಚೆನ್ನಾಗಿ ಬೆಳಿಬೇಕಾದ್ರೆ ನಾವು ಆಗಾಗ ಅದನ್ನು ಕಟ್ ಮಾಡಲೇಬೇಕಾಗ್ತದೆ. ಆ ರೀತಿಯಾಗಿ ನಾವು ಶೇಪ್ ಕೊಡುತ್ತಾ ಹೋದಾಗ ಮಾತ್ರ ಗಿಡಗಳು ಬುಷ್ ಆಗಿ ಬರ್ತದೆ, ಇಲ್ಲದಿದ್ದಲ್ಲಿ ಅಷ್ಟೊಂದು ಬುಷ್ ಆಗಿ ಬರುವುದಿಲ್ಲ. ಹಾಗೆಯೇ 4 ಗಿಡವನ್ನು ನೆಲದಲ್ಲಿ ನಟ್ಟಿದ್ದೇನೆ ಅಂತ ಹೇಳಿದ್ರಿ. ನೆಲದಲ್ಲಿ ನಟ್ಟರೂ ಕೂಡ ಅದಕ್ಕೆ ಶೇಪ್ ಕೊಡದೇ ಇದ್ದಲ್ಲಿ ಅದು ಉದ್ದಕ್ಕೆ ಬೆಳೀತದೆ. ಅದನ್ನು ನೀವು ಸರಿಯಾಗಿ ಮೇಂಟೈನ್ ಮಾಡಲೇಬೇಕಾಗ್ತದೆ. ಅಂದರೆ ಆಗಾಗ ಅದನ್ನು ಕತ್ತರಿಸಲೇಬೇಕಾಗ್ತದೆ. ಉದ್ದಕ್ಕೆ ಬೆಳೆದಿರುವ ಕೆಲವೊಂದು ಜಾತಿಯ ಮಲ್ಲಿಗೆ ಇದೆ. ನೀವು ಯಾವ ಜಾತಿಯ ಮಲ್ಲಿಗೆ ಅಂತ ಸ್ವಲ್ಪ ನೋಡಿಕೊಳ್ಳಿ. ಕೆಲವೊಂದು ಜಾತಿಯ ಮಲ್ಲಿಗೆಗಳು ಉದ್ದಕ್ಕೆ ಬೆಳೀತಾ ಹೋಗ್ತದೆ. ನಾವು ಎಷ್ಟು ಟ್ರಿಮ್ ಮಾಡಿದರೂ ಕೂಡ ಅದು ಬುಷ್ ಆಗಿ ಬರುವುದಿಲ್ಲ. ನೀವು ಒಮ್ಮೆ ಅದನ್ನು ಗಮನಿಸಿಕೊಳ್ಳಿ. ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡವನ್ನು ನಾವು ಬುಷ್ ಆಗಿ ಮಾಡಬಹುದು. ಆದರೆ ಕೆಲವೊಂದು ಜಾತಿಯ ಮಲ್ಲಿಗೆ ಗಿಡವನ್ನು ನಾವು ಬುಷ್ ಮಾಡಲಿಕ್ಕೆ ಆಗುವುದಿಲ್ಲ. ನಾವು ಎಷ್ಟೇ ಕತ್ತರಿಸಿದ್ರೂ ಕೂಡ ಅದು ಉದ್ದಕ್ಕೆ ಬೆಳೀತದೆ. ಹಾಗಾಗಿ ನೀವು ನಿಮ್ಮಲ್ಲಿರುವ ಮಲ್ಲಿಗೆ ಯಾವ ಜಾತಿಯ ಮಲ್ಲಿಗೆ ಅಂತ ಒಮ್ಮೆ ನೋಡಿಕೊಳ್ಳಿ. ಈ ಶಂಕರಪುರ ಅಥವಾ ಉಡುಪಿ ಮಲ್ಲಿಗೆ ಗಿಡ ಆದಲ್ಲಿ ನೀವು ಅದನ್ನು ಸ್ವಲ್ಪ ಶೇಪ್ ಕೊಡ್ತಾ ಹೋಗಿ, ನಂತರ ಅದು ಬುಷ್ ಆಗಿಯೇ ಬರ್ತದೆ. ಈಗ ನಿಮಗೆ ಒಂದು ಸರಿಯಾದ ಸಮಯ ಅಂತ ಹೇಳಬಹುದು. ನಿಮ್ಮ ಗಿಡಗಳು ಬುಷ್ ಆಗಿ ಬರಲು ಈಗ ನೀವು ಅದನ್ನು ಟ್ರಿಮ್ ಮಾಡಬಹುದು. ಈಗ ಮಲ್ಲಿಗೆಗೆ ಬೆಲೆನೂ ಕೂಡ ಇಲ್ಲ. ಗಿಡದ ತುಂಬ ಹೂವು ಆಗಿದ್ದರೂ ಕೂಡ ಒಮ್ಮೆ ನೀವು ಅದಕ್ಕೆ ಶೇಪನ್ನು ಕೊಡಿ. ಈಗ ಒಂದು ಸರಿಯಾದ ಸಮಯ ಅಂತ ಹೇಳ್ಬೋದು. ಮಳೆ ಬಂದಾಗ ನೀವು ಅದಕ್ಕೆ ಏನು ಮಾಡಲಿಕ್ಕೆ ಹೋಗಬೇಡಿ, ಅದರಷ್ಟಕ್ಕೆ ಗಿಡವನ್ನು ಬಿಡಿ. ಈಗ ನೀವು ಗಿಡವನ್ನು ಟ್ರಿಮ್ ಮಾಡಬಹುದು ಅಥವಾ ಅದಕ್ಕೆ ಒಂದು ಶೇಪನ್ನು ಕೊಡಬಹುದು. ಎಷ್ಟೇ ಕಟ್ ಮಾಡಿದರೂ ಕೂಡ ಈಗ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತದೆ. ಈಗ ಗಿಡದಲ್ಲಿ ಎಷ್ಟೇ ಹೂವಿದ್ದರೂ ಕೂಡ ಅದಕ್ಕೆ ಬೆಲೆ ಇರುವುದಿಲ್ಲ. ನೀವು ಅಷ್ಟು ಹೂವನ್ನು ತೆಗೆದು ತುಂಬ ಹೂವನ್ನು ಕಟ್ಟಿದಾಗಲೂ ಕೂಡ ನಿಮಗೆ ಸ್ವಲ್ಪವೇ ಹಣ ಸಿಗ್ತದೆ. ಅದಕ್ಕಿಂತ ಈಗ ನೀವು ಗಿಡವನ್ನು ಟ್ರಿಮ್ ಮಾಡಿಕೊಂಡರೆ ಮುಂದೆ ಬರುವಂತಹ ದಿನದಲ್ಲಿ ಬೆಲೆ ಜಾಸ್ತಿ ಆಗಿರ್ತದೆ. ಆಗ ನಿಮಗೆ ಗಿಡದ ತುಂಬ ಹೂವು ಸಿಗ್ತದೆ. ಹಾಗಾಗಿ ಈಗ ಒಮ್ಮೆ ಗಿಡವನ್ನು ಟ್ರಿಮ್ ಮಾಡಿಕೊಳ್ಳಿ. ಇನ್ನು ಒಂದು ತಿಂಗಳಲ್ಲಿ ನಿಮ್ಮ ಗಿಡಗಳು ಬುಷ್ ಆಗಿಯೇ ಬರ್ತದೆ. ಹಾಗೆಯೇ ಇಲ್ಲಿ ನೀವು ನೋಡ್ತಾ ಇರುವುದು 1.5 ವರ್ಷದ ಹಿಂದಿನ ವಿಡಿಯೋ, ಕಳೆದ ಮಳೆಗಾಲ ಅಲ್ಲ, ಅದರ ಹಿಂದಿನ ಮಳೆಗಾಲದ ಒಂದು ವಿಡಿಯೋ. ಈ ಗಿಡವನ್ನು ನಾನು ಮಳೆಗಾಲದಲ್ಲಿ ನೀರು ಬೀಳದ ಜಾಗದಲ್ಲಿ ಇಟ್ಟಿದ್ದೆ. ಆಗ ನೋಡಿ ಗಿಡಗಳು ಯಾವ ರೀತಿಯಾಗಿ ಬೆಳೆದಿತ್ತು ಅಂತ. ಬಿಸಿಲು ಬೀಳದೆ ಇದರ ಎಲೆಗಳ ಬಣ್ಣ ನೋಡಿ ತುಂಬ ಹಸಿರಾಗಿತ್ತು. ಇದರಲ್ಲಿ ಹೂವೇ ಆಗ್ತಾ ಇರಲಿಲ್ಲ. ನಂತರ ನಾನು ಇದನ್ನು ಈ ರೀತಿಯಾಗಿ ಟ್ರಿಮ್ ಮಾಡಿದ್ದೇನೆ. ನೋಡಿ, ಸಂಪೂರ್ಣವಾಗಿ ಟ್ರಿಮ್ ಮಾಡಿದ್ದೇನೆ. ಹೂವಿದ್ದರೂ ಕೂಡ ನೀವು ಈ ರೀತಿಯಾಗಿ ಟ್ರಿಮ್ ಮಾಡಲೇಬೇಕಾಗ್ತದೆ. ಆಗ ಮಾತ್ರ ಗಿಡಗಳು ಬುಷಿಯಾಗಿ ಬರ್ತದೆ. ಇಲ್ಲಿ ನಾನು ಟ್ರಿಮ್ ಮಾಡಿರುವ ಗಿಡವೇ ಈಗ ನನ್ನಲ್ಲಿ ಇದೆ. ಇದೇನು ಹಾಳಾದಂತಹ ಗಿಡ ಅಲ್ಲ. ಇದೇ ಗಿಡದಿಂದ ನಾನು ಈಗ ತುಂಬಾ ಹೂವನ್ನು ಪಡಿತಾ ಇದ್ದೇನೆ. ನೀವು ಗಿಡವನ್ನು ಈ ರೀತಿಯಾಗಿ ಟ್ರಿಮ್ ಮಾಡಿದಾಗ ಮುಂದೆ ಇದರಲ್ಲಿ ಹೂವು ಆಗುವುದಿಲ್ಲ ಅಂತ ಅಂದ್ಕೊಳ್ಳೋದು ಬೇಡ, ಅಥವಾ ಗಿಡಗಳು ಮತ್ತೆ ಚಿಗುರ್ತದ ಇಲ್ವಾ ಅಂತ ಅಂದ್ಕೊಳ್ಳೋದು ಬೇಡ.
ನಾವು ಸರಿಯಾದ ಸಮಯದಲ್ಲಿ ಅದನ್ನು ಟ್ರಿಮ್ ಮಾಡಿದಾಗ ಗಿಡದಲ್ಲಿ ಚಿಗುರು ಬಂದೇ ಬರ್ತದೆ. ಆದರೆ ಮಳೆಗಾಲದಲ್ಲಿ ನೀವು ಈ ರೀತಿಯಾಗಿ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಈಗ ನೀವು ಟ್ರಿಮ್ ಮಾಡಿದ ನಂತರ ಏನಾದರೂ ಗೊಬ್ಬರವನ್ನು ಹಾಕಿ, ಆಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿರುವ ಗಿಡವೂ ಕೂಡ ಈ ರೀತಿಯಾಗಿದ್ದಲ್ಲಿ, ಈ ರೀತಿಯ ಒಂದು ಹಸಿರು ಬಣ್ಣದ ಎಲೆಗಳು ಬಂದು ಹೂವೇ ಆಗದೇ ಇದ್ದಲ್ಲಿ, ನೀವು ಕೂಡ ಈ ರೀತಿಯಾಗಿ ಟ್ರಿಮ್ ಮಾಡಿಕೊಂಡು ಅದಕ್ಕೆ ಗೊಬ್ಬರವನ್ನು ಹಾಕಿ ಬಿಸಿಲಿಗೆ ಇಡಿ. ನಂತರ ಗಿಡದ ತುಂಬ ಹೂವು ಆಗ್ತದೆ. ಆದರೆ ಅದು ಬೇರೆ ಜಾತಿಯ ಮಲ್ಲಿಗೆ ಗಿಡ ಆಗಿರಬಾರ್ದು. ಕೇವಲ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡದಲ್ಲಿ ಮಾತ್ರ ತುಂಬಾ ಹೂವು ಆಗ್ತದೆ ಅಂತಲೇ ಹೇಳಬಹುದು. ಹಾಗೆ ಮಂಗಳೂರು ಮಲ್ಲಿಗೆ ಗಿಡದಲ್ಲೂ ಕೂಡ ಹೂವು ಆಗ್ತದೆ, ಭಟ್ಕಳ ಮಲ್ಲಿಗೆ ಗಿಡದಲ್ಲೂ ಕೂಡ ಹೂವು ಆಗ್ತದೆ. ಆದರೆ ಕೆಲವೊಂದು ಬೇರೆ ಜಾತಿಯ ಮಲ್ಲಿಗೆ ಗಿಡಗಳಿರ್ತವೆ, ಅದರಲ್ಲಿ ಹೆಚ್ಚಿಗೆ ಹೂವು ಆಗುವುದಿಲ್ಲ. ಭಟ್ಕಳ ಮತ್ತು ಉಡುಪಿ ಮಲ್ಲಿಗೆ ಸೇಮ್ ಅಂತ ಹೇಳ್ತಾರೆ. ಅಲ್ಲಿ ದಾರದಿಂದ ಕಟ್ತಾರೆ, ಇಲ್ಲಿ ಬಾಳೆ ದಾರದಿಂದ ಕಟ್ತಾರೆ. ಅದೇ ಒಂದು ಡಿಫ್ರೆನ್ಸ್ ಅಂತಲೂ ಕೂಡ ಹೇಳ್ತಾರೆ. ಮುಂದಿನ ಪ್ರಶ್ನೆ AYUSH ಕೋಟಿಯಾನ್ ಅವರು ಕೇಳಿದಂತಹ ಪ್ರಶ್ನೆ, ಹರಳಿಂಡಿ ಆನ್ಲೈನ್ನಲ್ಲಿ ಸಿಗ್ತದ ಅಂತ ಅವರು ಕೇಳಿದರು. ಹರಳಿಂಡಿ ಆನ್ಲೈನ್ನಲ್ಲಿ ಸಿಗ್ತದೆ, ಆದರೆ ರೇಟ್ ಸ್ವಲ್ಪ ಹೆಚ್ಚಿಗೆ ಇರಬಹುದು. ಅದನ್ನು ಇಂಗ್ಲೀಷಲ್ಲಿ ಕ್ಯಾಸ್ಟರ್ ಕೇಕ್ ಅಂತ ಹೇಳ್ತಾರೆ. CASTOR CAKE ಈ ರೀತಿಯಾಗಿ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿದಾಗ ಅಲ್ಲಿ ನಿಮಗೆ ಸಿಗ್ತದೆ, ನೀವು ಅಲ್ಲಿಂದ ಪರ್ಚೇಸ್ ಮಾಡಬಹುದು. ನಾನು ನನ್ನ ಗಿಡಗಳಿಗೆ ಹರಳಿಂಡಿಯನ್ನು ಹಾಕುವುದಿಲ್ಲ, ಕೇವಲ ನೆಲಗಡಲೆ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ಹಾಗಾಗಿ ನನಗೆ ಅದರ ರೇಟ್ ಎಷ್ಟು, ಎಲ್ಲಿ ಸಿಗ್ತದೆ ಅದೆಲ್ಲ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ನಮ್ಮ ಊರಿನಲ್ಲಿ ಅದು ಸಿಗ್ತಾ ಇಲ್ಲ, ಹಾಗಾಗಿ ನಾನು ನೆಲಗಡಲೆ ಹಿಂಡಿಯನ್ನೇ ನನ್ನ ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಮುಂದಿನ ಪ್ರಶ್ನೆ ಸಿದ್ದಮ್ಮ ಅವರು ಕೇಳಿದಂತಹ ಪ್ರಶ್ನೆ, ಚಿಗುರು ಬಂದು ಒಣಗಿ ಹೋಗ್ತಾ ಇದೆ, ಏನು ಮಾಡಬೇಕು ಅಂತ ಕೇಳಿದರು. ಮಲ್ಲಿಗೆ ಗಿಡಗಳಲ್ಲಿ ಹಲವಾರು ರೋಗಗಳಿರ್ತವೆ, ಅದರಲ್ಲಿ ಇದು ಕೂಡ ಒಂದು ಅಂತ ಹೇಳಬಹುದು. ಈ ರೋಗಕ್ಕೆ ಯಾವ ಮೆಡಿಸಿನ್ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ, ಯಾಕಂದರೆ ನನ್ನ ಗಿಡದಲ್ಲಿ ಆ ಒಂದು ಸಮಸ್ಯೆ ಬಂದಿರಲಿಲ್ಲ. ಹಾಗಾಗಿ ನನಗೆ ಅದರ ಬಗ್ಗೆ ಹೆಚ್ಚಿನ ನಾಲೆಜ್ ಇಲ್ಲ. ನೀವು ನಿಮ್ಮ ಗಿಡದ ಫೋಟೋ ಅಥವಾ ವಿಡಿಯೋವನ್ನು ತೆಗೆದು ಫರ್ಟಿಲೈಸರ್ ಶಾಪ್ನವರಿಗೆ ತೋರಿಸಿದಾಗ ಅವರು ಮೆಡಿಸಿನನ್ನು ಕೊಡ್ತಾರೆ. ಆದರೆ ಅವರು ಹೇಳಿದಂತಹ ಪ್ರಮಾಣದಲ್ಲಿ ನೀವು ಗಿಡಗಳಿಗೆ ಹಾಕಿ, ಅದಕ್ಕಿಂತ ಹೆಚ್ಚಿಗೆ ಹಾಕಲಿಕ್ಕೆ ಹೋಗಬೇಡಿ. ಹಾಗೆ ಇಷ್ಟು ಸಮಯಕ್ಕೆ ಒಮ್ಮೆ, ಅಂದರೆ ವಾರಕ್ಕೊಮ್ಮೆ ಅಥವಾ 15 ದಿನಕ್ಕೊಮ್ಮೆ ಹಾಕಿ ಅಂತ ಹೇಳ್ತಾರೆ. ಅಷ್ಟೇ ಸಮಯಕ್ಕೆ ನೀವು ಹಾಕಿ, ಅದಕ್ಕಿಂತ ಮೊದಲು ಹಾಕಲಿಕ್ಕೆ ಹೋಗಬೇಡಿ. ನಿಮಗೆ ಆ ದಿನ ಎಲ್ಲಿಗೆ ಆದರೂ ಹೋಗಲಿಕ್ಕೆ ಇದೆ, ನಾಳೆ ಆಗುವುದಿಲ್ಲ, ಇವತ್ತೇ ಹಾಕ್ತೇನೆ ಅಂತ ಆ ರೀತಿಯಾಗಿ ಮಾಡಲಿಕ್ಕೂ ಕೂಡ ಹೋಗಬೇಡಿ. ಒಂದು ದಿನದ ಅಂತರ ಹೆಚ್ಚಿಗೆ ತೆಗೆದುಕೊಂಡ್ರೂ ಪರವಾಗಿಲ್ಲ, ಆದರೆ ಬೇಗನೆ ಇದನ್ನು ಹಾಕಲಿಕ್ಕೆ ಹೋಗಬೇಡಿ. ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದಲ್ಲಿ ಗಿಡಗಳಿಗೆ ಹಾಕಿ, ಆಗ ಗಿಡಗಳು ಸರಿಯಾಗಬಹುದು. ಆದರೆ ಫರ್ಟಿಲೈಸರ್ ಶಾಪ್ನವರಿಗೆ ನೀವು ಸರಿಯಾಗಿ ಮಾಹಿತಿಯನ್ನು ನೀಡಬೇಕು. ಈ ರೀತಿಯಾಗಿ ನನ್ನ ಗಿಡಗಳು ಆಗ್ತಾ ಇದೆ, ಏನು ಮಾಡಬೇಕು ಅಂತ ಅವ್ರ ಹತ್ರ ಹೇಳಬೇಕು. ಆಗ ಅವರು ಸರಿಯಾದ ಮೆಡಿಸಿನನ್ನು ಕೊಡ್ತಾರೆ. ಹಾಗೆಯೇ ಮುಂದಿನ ಪ್ರಶ್ನೆ, ಗೆಲ್ಲು ಸಾಯೋದಕ್ಕೆ ಪರಿಹಾರ ತಿಳಿಸಿ ಅಂತ ಫಿಲೋಮಿನಾ ಅವರು ಕೇಳಿದ್ದಾರೆ.
ಒಂದು ವರ್ಷದ ಹಿಂದೆ ನನ್ನ ಗಿಡದ ಒಂದೊಂದೇ ಗೆಲ್ಲುಗಳು ಸಾಯ್ತಾ ಇತ್ತು, ನಂತರ ಗಿಡವೇ ಸಾಯಿತು ಅಂತ ಹೇಳಬಹುದು. ಇದಕ್ಕೆ ನಾನು ಕೆಲವೊಂದು ಮೆಡಿಸಿನನ್ನು ಹಾಕಿದ್ದೆ, ಆದರೆ ಏನೂ ಪ್ರಯೋಜನಕ್ಕೆ ಬಂದಿರಲಿಲ್ಲ. ಯಾಕಂದರೆ ಅದು ಬೇರಿನ ಒಂದು ರೋಗ ಆಗಿತ್ತು. ಗೆಲ್ಲು ಒಣಗಿ ಸಾಯುವುದು ಬೇರಿನಲ್ಲಿ ಏನಾದರೂ ಸಮಸ್ಯೆ ಇದ್ದಾಗ ಆಗ್ತದೆ. ನನ್ನ ಗಿಡದ ಬೇರಿನಲ್ಲೂ ಕೂಡ ಬಿಳಿ ಬಣ್ಣದ ಒಂದು ಫಂಗಸ್ ಅಥವಾ ಮೊಟ್ಟೆ ರೀತಿಯಲ್ಲಿತ್ತು, ಹಾಗೆಯೇ ಬೇರು ಕೂಡ ಕೊಳೆತ ರೀತಿಯಲ್ಲಿತ್ತು. ಈ ರೀತಿಯಾದಾಗ ಒಂದೊಂದೇ ಗೆಲ್ಲುಗಳು ಸಾಯ್ತಾ ಬರ್ತದೆ. ಇದಕ್ಕಾಗಿ ಯಾವುದೇ ಮೆಡಿಸಿನ್ ಹಾಕಿದ್ರೂ ಕೂಡ ನನಗೆ ಗಿಡವನ್ನು ಉಳಿಸಿಕೊಳ್ಳಲಿಕ್ಕೆ ಆಗಲಿಲ್ಲ. ಹಾಗೆಯೇ ನಾನು ಆವಾಗಲೇ ಹೇಳಿದಂತೆ ಈ ಮಲ್ಲಿಗೆ ಗಿಡದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು ಬರ್ತದೆ, ರೋಗಗಳು ಬರ್ತದೆ. ಅದನ್ನು ಯಾವ ರೀತಿಯಲ್ಲಿ ಬರ್ತದೆ, ಹೇಗೆ ಬರ್ತದೆ, ಯಾಕೆ ಬರ್ತದೆ ಅಂತ ನಮಗೆ ಗೊತ್ತಾಗುವುದಿಲ್ಲ. ಸಡನ್ ಆಗಿ ಬಂದು ಗಿಡಗಳಿಗೆ ಹಾನಿ ಮಾಡಿ ಹೋಗ್ತದೆ. ಹಾಗಾಗಿ ನಾವು ಯಾವುದೇ ಒಂದು ತೊಂದರೆ ಬಂದಾಗ ನಮ್ಮ ಹತ್ತಿರದ ಒಂದು ಫರ್ಟಿಲೈಸರ್ ಶಾಪ್ನವರಿಗೆ ನಮ್ಮ ಗಿಡದ ಫೋಟೋ ಅಥವಾ ವಿಡಿಯೋವನ್ನು ತೋರಿಸಿ ಏನಾದರೂ ಮೆಡಿಸಿನ್ ಕೊಟ್ಟಾಗ ಅದನ್ನು ಹಾಕುವುದೇ ಉತ್ತಮ. ಈಗ ನಾನು ನಿಮ್ಮ ಗಿಡದ ಫೋಟೋವನ್ನು ನೋಡಿಲ್ಲ, ವಿಡಿಯೋವನ್ನು ನೋಡಿಲ್ಲ, ಹಾಗೆ ನನಗೆ ಹೇಳಲಿಕ್ಕೆ ಸರಿಯಾಗಿ ಬರುವುದಿಲ್ಲ. ಹಾಗೆ ನಮಗೆ ಡೀಪಾಗಿ ಇದರ ಬಗ್ಗೆ ಏನು ಗೊತ್ತಿರುವುದಿಲ್ಲ. ಯಾವ ಕಾರಣಕ್ಕಾಗಿ ನಿಮ್ಮ ಗಿಡದ ಗೆಲ್ಲುಗಳು ಸಾಯ್ತಾ ಇದೆ ಅಂತ ನನಗೆ ಗೊತ್ತಾಗುವುದಿಲ್ಲ. ಗೊತ್ತಾದರೂ ಕೂಡ ಅದಕ್ಕಾಗಿ ಯಾವ ಮೆಡಿಸಿನನ್ನು ಹಾಕಬೇಕು ಅಂತಲೂ ಗೊತ್ತಾಗುವುದಿಲ್ಲ. ಯಾಕಂದರೆ ಫರ್ಟಿಲೈಸರ್ ಶಾಪ್ನಲ್ಲಿ ಇರುವವರು ಅದರ ಬಗ್ಗೆ ತುಂಬಾ ತಿಳಿದುಕೊಂಡಿರ್ತಾರೆ. ಹಾಗಾಗಿ ಅವರಿಗೆ ಯಾವುದಕ್ಕೆ ಯಾವ ಮೆಡಿಸಿನ್ ಹಾಕಬೇಕು ಅಂತ ಗೊತ್ತಿರ್ತದೆ. ಹಾಗಾಗಿ ನಾನು ಹೆಚ್ಚಾಗಿ ಫರ್ಟಿಲೈಸರ್ ಬಗ್ಗೆ ಏನಾದರೂ ಬಂದಾಗ, ಅಂದರೆ ಯಾವುದೇ ಮೆಡಿಸಿನನ್ನು ಹಾಕುವ ವಿಷಯ ಬಂದಾಗ ಫರ್ಟಿಲೈಸರ್ ಶಾಪ್ನವರ ಹತ್ರನೇ ಕೇಳಿ ಹಾಕಿ ಅಂತ ಹೇಳ್ತೇನೆ. ಯಾಕಂದರೆ ಒಂದೊಂದು ಗಿಡದಲ್ಲಿ ಒಂದೊಂದು ರೀತಿಯ ಸಮಸ್ಯೆ ಬಂದಿರ್ತದೆ. ನನ್ನ ಗಿಡದಲ್ಲೇ ಬೇರೆ ಸಮಸ್ಯೆ ಇರ್ತದೆ, ನಿಮ್ಮ ಗಿಡದಲ್ಲೂ ಕೂಡ ಬೇರೆ ರೀತಿಯ ಸಮಸ್ಯೆ ಇರ್ತದೆ. ನಾನು ಒಂದು ಮೆಡಿಸಿನನ್ನು ಹೇಳಿ ನೀವು ಹಾಕಿದಾಗ ನಿಮ್ಮ ಗಿಡಕ್ಕೆ ಏನಾದರೂ ತೊಂದರೆ ಆಗಬಹುದು. ಹಾಗಾಗಿ ನಾನು ವೈಟ್ ಫ್ಲೈಸ್ಗಳಿಗೆ ಹಾಗೆ ಹುಳಗಳಿಗೆ ಯಾವ ಮೆಡಿಸಿನ್ ಹಾಕಬೇಕು ಅಂತ ಹೇಳ್ತೇನೆ. ಯಾಕಂದರೆ ಎಲ್ಲರ ಒಂದು ಗಿಡದಲ್ಲಿ ಒಂದೇ ರೀತಿಯ ಹುಳಗಳಿರ್ತದೆ, ಹಾಗೆ ವೈಟ್ ಫ್ಲೈಸ್ಗಳು ಇರ್ತದೆ. ಹಾಗಾಗಿ ಅದು ಎಲ್ಲರ ಗಿಡಕ್ಕೂ ಕೂಡ ಆಗ್ತದೆ. ಆದರೆ ಗಿಡದಲ್ಲಿ ಬರುವಂತಹ ಬೇರೆ ಬೇರೆ ರೀತಿಯ ರೋಗಗಳಿಗೆ ಬೇರೆ ಬೇರೆ ರೀತಿಯಾದ ಮೆಡಿಸಿನ್ ಇರ್ತದೆ. ಉದಾಹರಣೆಗೆ ನಮಗೆ ಕೆಮ್ಮ ಬಂದಾಗ ನಮ್ಮ ಮನೆಯಲ್ಲಿ ಬೇರೆಯವರಿಗೂ ಕೂಡ ಕೆಮ್ಮ ಬಂದಿರ್ತದೆ. ಆ ಮೆಡಿಸಿನನ್ನು ನಾವು ತೆಗೆದುಕೊಳ್ಳಿಕ್ಕೆ ಆಗುವುದಿಲ್ಲ, ಯಾಕಂದರೆ ಅವರಿಗೆ ಬೇರೆ ರೀತಿಯ ಕೆಮ್ಮನೆ ಬಂದಿರ್ತದೆ. ಕೆಮ್ಮಿನಲ್ಲೂ ಕೂಡ ಕಫ ಇರುವ ಕೆಮ್ಮ, ಹುಡಿ ಕೆಮ್ಮ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಕೆಮ್ಮ ಇರ್ತದೆ. ಬೇರೆ ಬೇರೆ ರೀತಿಯ ಕೆಮ್ಮಕ್ಕೆ ಬೇರೆ ಬೇರೆ ರೀತಿಯ ಮೆಡಿಸಿನನ್ನು ಅವರು ಕೊಡ್ತಾರೆ. ಹಾಗೆ ಹೇಳುವಾಗ ಕೆಮ್ಮನೆ ಅಂತ ಹೇಳ್ತಾರೆ, ಅದೇ ಒಂದೇ ರೋಗ ಕೆಮ್ಮ ಅನ್ನುವಂತಹ ರೋಗ, ಆದರೆ ಅದಕ್ಕೆ ಮೆಡಿಸಿನ್ ಬೇರೆ ಬೇರೆ ಆಗಿರ್ತದೆ. ಅದೇ ರೀತಿಯಾಗಿ ಗಿಡಗಳಿಗೂ ಕೂಡ ಹಾಗೆಯೇ ಬೇರೆ ಬೇರೆ ರೀತಿಯ ಗಿಡಗಳಿಗೆ ಬೇರೆ ಬೇರೆ ರೀತಿಯ ರೋಗಗಳಿಗೆ ಬೇರೆ ಬೇರೆ ರೀತಿಯಾದ ಮೆಡಿಸಿನನ್ನು ಕೊಡ್ತಾರೆ. ಹಾಗಾಗಿ ನಾವು ಫರ್ಟಿಲೈಸರ್ ಶಾಪ್ನವರ ಹತ್ರ ಕೇಳಿ ಅವರು ಹೇಳಿದ ಒಂದು ಪ್ರಮಾಣದಲ್ಲಿ ಗಿಡಗಳಿಗೆ ಈ ಮೆಡಿಸಿನನ್ನು ಹಾಕುವುದು ಒಳ್ಳೆಯದು. ಹಾಗೆಯೇ ನಾನು ಆವಾಗಲಿಂದ ಹೇಳ್ತಾ ಇದ್ದೇನೆ, ನೀವು ಫರ್ಟಿಲೈಸರ್ ಶಾಪ್ಗೆ ಏನಾದರೂ ಕೇಳಲಿಕ್ಕೆ ಹೋಗುವಾಗ ಫೋಟೋ ಮತ್ತು ವಿಡಿಯೋವನ್ನು ತೆಗೆದುಕೊಂಡು ಹೋಗಿ, ಆಗ ಮಾತ್ರ ಅವರಿಗೆ ಸರಿಯಾಗಿ ನಿಮ್ಮ ಗಿಡದ ರೋಗ ಏನು ಅಂತ ಗೊತ್ತಾಗ್ತದೆ. ಆಗ ಮಾತ್ರ ಸರಿಯಾದ ಒಂದು ಮೆಡಿಸಿನನ್ನು ಕೊಡ್ತಾರೆ.
ಆದರೆ ಗೆಲ್ಲು ಸಾಯೋದಕ್ಕೆ ಯಾವುದೇ ಒಂದು ಪರಿಹಾರ ಇಲ್ಲ ಅಂತ ಅನಿಸ್ತದೆ. ಒಂದು ವೇಳೆ ಯಾವುದೇ ಬೇರಿನ ರೋಗ ಇಲ್ಲದೆ ನಿಮ್ಮ ಗಿಡದ ಗೆಲ್ಲುಗಳು ಸಾಯ್ತಾ ಇದ್ದರೆ ಆ ಗೆಲ್ಲನ್ನು ನೀವು ಕಟ್ ಮಾಡಿ ಇಡಿ. ನಂತರ ಉಳಿದಂತಹ ಗೆಲ್ಲುಗಳು ಚೆನ್ನಾಗಿದ್ದರೆ ಏನು ಪ್ರಾಬ್ಲಮ್ ಇಲ್ಲ ಅಂತ. ಒಂದು ವೇಳೆ ಆ ಗೆಲ್ಲಿನ ಜೊತೆಗೆ ಇನ್ನೊಂದು ಗೆಲ್ಲು ಸಾಯ್ತಾ ಇದ್ದರೆ ಗಿಡಕ್ಕೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ ಬೇರಿಗೆ ಏನಾದರೂ ಒಂದು ಸಮಸ್ಯೆ ಇದೆ ಅಂತ ಅರ್ಥ. ಆಗ ಗಿಡಗಳನ್ನು ಉಳಿಸಿಕೊಳ್ಳುವುದು ಸ್ವಲ್ಪ ಕಷ್ಟನೇ. ಗಿಡದ ಒಂದು ಗೆಲ್ಲು ಮಾತ್ರ ಸತ್ತಿದೆ ಅಂತ ಹೇಳಿದಾಗ ನೀವು ಅದನ್ನು ಕಟ್ ಮಾಡಿಬಿಡಿ. ಪ್ರತಿ ಗಿಡದ ಒಂದೊಂದೇ ಗೆಲ್ಲು ಸಾಯ್ತಾ ಇದೆ ಅಂದರೆ ಏನೋ ಒಂದು ರೋಗ ಬಂದಿದೆ. ಕೆಲವೊಮ್ಮೆ ಒಂದು ಸ್ಪ್ರೆಡ್ ಆಗುವಂತಹ ರೋಗಗಳು ಕೂಡ ಇರ್ತದೆ. ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಸ್ಪ್ರೆಡ್ ಆಗ್ತದೆ. ಆಗ ಹೆಚ್ಚಿನ ಗಿಡಗಳಿಗೆ ಈ ಸಮಸ್ಯೆ ಬರ್ತದೆ. ಹಾಗಾಗಿ ನೀವು ಸ್ಟಾರ್ಟಿಂಗಲ್ಲೇ ಇದಕ್ಕೆ ಏನಾದರೂ ಫರ್ಟಿಲೈಸರ್ ಅಂದರೆ ಮೆಡಿಸಿನನ್ನು ನೀವು ಹಾಕಲೇಬೇಕಾಗ್ತದೆ. ನೀವು ಸ್ವಲ್ಪ ಲೇಟ್ ಮಾಡಿದರೂ ಕೂಡ ಹೆಚ್ಚಿನ ಗಿಡಗಳಿಗೆ ಇದು ಸ್ಪ್ರೆಡ್ ಆಗಿ ಗಿಡಗಳೆಲ್ಲ ಸಾಯುವುದೂ ಉಂಟು. ಕೆಲವೊಮ್ಮೆ ಫರ್ಟಿಲೈಸರ್ ಶಾಪ್ನಲ್ಲಿ ಕೊಡುವಂತಹ ಮೆಡಿಸಿನ್ನ ಬೆಲೆ ತುಂಬಾ ದುಬಾರಿಯಾಗಿರ್ತದೆ. ಕೆಲವೊಮ್ಮೆ 5,000 6,000 ಎಲ್ಲ ಬಿಲ್ ಆಗ್ತದೆ. ಆಗ ನೀವು ಮೆಡಿಸಿನನ್ನು ಹಾಕದೆ ಆ ಗಿಡವನ್ನು ತೆಗೆದು ಹೊಸ ಗಿಡವನ್ನು ನಡುವುದೇ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಯಾಕಂದರೆ ನೀವು ಅಷ್ಟು ಖರ್ಚು ಮಾಡಿ ಗಿಡಗಳಿಗೆ ಮೆಡಿಸಿನ್ ಸ್ಪ್ರೇ ಮಾಡಿದರೂ ಕೂಡ ಅದು ಸರಿಯಾಗಲು 1 ವರ್ಷದ ತನಕ ತೆಗೆದುಕೊಳ್ತದೆ. ಅದಕ್ಕಿಂತ ಹೊಸ ಗಿಡವನ್ನು ತಂದು ಹಾಕಿದಾಗ 6 ತಿಂಗಳಲ್ಲಿ ಆ ಗಿಡಗಳಿಂದ ಹೂವು ಬರಲು ಪ್ರಾರಂಭವಾಗ್ತದೆ. ನೀವು ಅದನ್ನು ಸೇಲ್ ಮಾಡಬಹುದು. ಹಾಗೆ ನೀವು ತುಂಬ ಮೆಡಿಸಿನನ್ನು ಗಿಡಗಳಿಗೆ ಹಾಕುವುದರಿಂದ ನಿಮ್ಮ ಹೆಲ್ತ್ಗೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗಬಹುದು. ನಾನು ಈ ವಿಡಿಯೋದಲ್ಲಿ ಫರ್ಟಿಲೈಸರ್ ಶಾಪ್ಗೆ ಹೋಗಿ ಕೇಳಿ ಅಂತ ಹೇಳಿದ್ದೇನೆ. ಅವರು ಸಣ್ಣ ಪುಟ್ಟ ಮೆಡಿಸಿನ್ ಏನಾದರೂ ಕೊಟ್ಟರೆ ನೀವು ಹಾಕಬಹುದು. ಅವರು ತುಂಬ ದುಬಾರಿಯ ಮೆಡಿಸಿನ್ ಕೊಟ್ಟರೆ ನೀವು ತೆಗೆದುಕೊಂಡು ಬಂದು ಇದಕ್ಕೆ ಹಾಕಬೇಕಂತ ಇಲ್ಲ. ರೋಗ ಬಂದಿರುವ ಗಿಡವನ್ನು ತೆಗೆದು ಹೊಸ ಗಿಡವನ್ನು ನಡಿ, ಆಗ ನಿಮಗೆ ಹೆಚ್ಚಿಗೆ ಖರ್ಚು ಆಗುವುದಿಲ್ಲ. ಗಿಡಕ್ಕೆ ಒಂದು 60-70 ರೂಪಾಯಿ ಇರ್ತದೆ, ಅದನ್ನು ತಂದು ಹಾಕಿದರೆ ಆಯಿತು. ಹಾಗೆಯೇ ಒಮ್ಮೆ ರೋಗ ಬಂದ ಗಿಡಕ್ಕೆ ನಾವು ಎಷ್ಟೇ ಆರೈಕೆ ಮಾಡಿದರೂ ಕೂಡ ಅದರಲ್ಲಿ ಅಷ್ಟೊಂದು ಹೂವು ಆಗುವುದಿಲ್ಲ. ನೀವು ಹೇಳಿದಂತೆ ಗೆಲ್ಲುಗಳು ಸಾಯ್ತಾ ಇದ್ದರೆ ನೀವು ಅದರ ಬದಲಿಗೆ ಹೊಸ ಗಿಡವನ್ನು ನಡುವುದೇ ಒಳ್ಳೆಯದು. ಯಾಕಂದರೆ ನಾನು ಮೆಡಿಸಿನೆಲ್ಲ ಹಾಕಿ ಟ್ರೈ ಮಾಡಿ ಆಯಿತು, ಅದರಿಂದ ಯಾವುದೇ ಉಪಯೋಗ ಬಂದಿಲ್ಲ. ನೀವು ಬೇಕಾದರೆ ಟ್ರೈ ಮಾಡಬಹುದು. ನಾನು 1,500 ತನಕ ಖರ್ಚು ಮಾಡಿದ್ದೇನೆ, ಆದರೆ ಗಿಡವನ್ನು ಉಳಿಸಿಕೊಳ್ಳಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಇಲ್ಲಿ ಡೈರೆಕ್ಟಾಗಿ ಹೇಳ್ತಾ ಇದ್ದೇನೆ, ಅಷ್ಟೊಂದು ಖರ್ಚು ಮಾಡುವ ಬದಲು ನೀವು ಹೊಸ ಗಿಡವನ್ನು ತಂದು ನಟ್ಟರೆ ಆಯಿತು. ಇಲ್ಲಿ ನಾನು ಹೇಳ್ತಾ ಇರುವುದು ಒಂದು ಗಿಡದ ಒಂದು ಗೆಲ್ಲು ಸತ್ತಾಗ ಅಲ್ಲ, ಒಂದು ಗಿಡದ ಹಲವಾರು ಗೆಲ್ಲುಗಳು ಸಾಯ್ತಾ ಬಂದಲ್ಲಿ, ಹಾಗೆ ಒಂದರಿಂದ ಇನ್ನೊಂದು ಗಿಡಕ್ಕೂ ಕೂಡ ಅದು ಸ್ಪ್ರೆಡ್ ಆಗಿ ಅದರ ಗೆಲ್ಲುಗಳು ಕೂಡ ಸಾಯ್ತಾ ಬಂದಲ್ಲಿ ಆ ಗಿಡಗಳನ್ನು ತೆಗೆದು ಹೊಸ ಗಿಡವನ್ನು ನಡಿ ಅಂತ ಹೇಳ್ತಾ ಇದ್ದೇನೆ. ಇಂದಿನ ಈ ವಿಡಿಯೋದಲ್ಲಿ ಕಮೆಂಟ್ನಲ್ಲಿ ಬಂದಿರುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡಿದ್ದೇನೆ. ಇನ್ನು ಕೆಲವೊಂದು ಪ್ರಶ್ನೆಗೆ ಆನ್ಸರ್ ಮಾಡಲು ಬಾಕಿ ಇದೆ. ಇಲ್ಲಿ ನಾನು ನನಗೆ ತಿಳಿದಿರುವಷ್ಟು ಮಾಹಿತಿಯನ್ನು ನೀಡಿದ್ದೇನೆ. ಹೆಚ್ಚಿಗೆ ಏನು ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ, ಯಾಕಂದರೆ ಕೇವಲ 2.5 ವರ್ಷದಿಂದ ನಾನು ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ. ನನಗೆ ಅನುಭವಕ್ಕೆ ಬಂದ ವಿಷಯಗಳನ್ನು ನಾನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನೀವು ಕೇಳಿರುವ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.